ವಕೀಲರ ದಿನಾಚರಣೆ ನಿಮಿತ್ತ ಹೊನ್ನಾವರ ತಾಲೂಕಿನ ಹಳದಿಪುರದ ಹಿರಿಯ ವಕೀಲ ಗಂಗಾಧರ ಚೆನ್ನಪ್ಪ ನಾಯ್ಕ ಅವರನ್ನ ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಿಂದ ಸನ್ಮಾನಿಸಲಾಯಿತು.
ಕುಮಟಾದ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದಲ್ಲಿ ಹಮ್ಮಿಕೊಂಡ ಸರಳ ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲ ಗಂಗಾಧರ ಚೆನ್ನಪ್ಪ ನಾಯ್ಕರನ್ನು ಸನ್ಮಾನಿಸಿ ಮಾತನಾಡಿದ ಕೇಂದ್ರದ ಅಧ್ಯಕ್ಷ ಅಗ್ನಿಲ್ ರೋಡ್ರಿಗಸ್ ಮಾತನಾಡಿ, ಹಿರಿಯ ವಕೀಲ ಗಂಗಾಧರ ಚೆನ್ನಪ್ಪ ನಾಯ್ಕರು ಕುಮಟಾದ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ವಕೀಲ ವೃತ್ತಿ ಪ್ರಾರಂಭಿಸಿದ ಬಳಿಕ ಅನೇಕ ಬಡ ಜನರಿಗೆ ಉಚಿತವಾಗಿ ಕಾನೂನು ಹೋರಾಟ ಮಾಡಿ ನ್ಯಾಯ ಒದಗಿಸಿಕೊಟ್ಟಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಕಾನೂನು ಸಲಹೆಗಾರರಾಗಿ ಗುರುತಿಸಿಕೊಂಡ ಅವರು ಸಾಮಾಜಿಕ ಕಾರ್ಯಗಳಲ್ಲೂ ಗುರುತಿಸಿಕೊಂಡಿದ್ದಾರೆ. ಪ್ರಸ್ತುತ ಅವರು ಸಿರಸಿ ಮಾರಿಕಾಂಬಾ ದೇವಸ್ಥಾನದ ಮೊಕ್ತೇಸರರಾಗಿ ಧಾರ್ಮಿಕ ಕ್ಷೇತ್ರದಲ್ಲೂ ಸೇವಾ ಕಾರ್ಯ ಮಾಡುತ್ತಿದ್ದಾರೆ. ವಕೀಲ ದಿನಾಚರಣೆಯ ನಿಮಿತ್ತ ಓರ್ವ ಸಮರ್ಥ ಮತ್ತು ಪ್ರಾಮಾಣಿಕ ವಕೀಲರೊಬ್ಬರಿಗೆ ನಾವು ಸನ್ಮಾನ ಮಾಡುತ್ತಿರುವುದು ನಿಜಕ್ಕೂ ನಮಗೆ ಹೆಮ್ಮೆ ತಂದಿದೆ ಎಂದ ಅವರು, ಒಬ್ಬ ಸಾಮಾನ್ಯ ವ್ಯಕ್ತಿ ಪಡಿತರ ಚೀಟಿ ಇದ್ದಲ್ಲಿ ಸಿವಿಲ್ ಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ಉಚಿತವಾಗಿ ಕಾನೂನು ಸೇವೆ ಪಡೆಯಬಹುದು ಎಂದರು.
ವಕೀಲರು ಗಂಗಾಧರ್ ಅವರು ಹೇಳಿ ಹಳದಿಪುರನವರು. ಇವತ್ತೇ ಅವರು ಕುಮಟಾದಲ್ಲಿ ಒಬ್ಬರು ಹಿರಿಯ ವಕೀಲರು. ಪ್ರತಿ ವರ್ಷದಿಂದ ನಾವು ಇವತ್ತು ಅವ್ರಿಗೆ ಒಂದು ಸನ್ಮಾನ ಮಾಡಿದ್ದೇವೆ. ಮತ್ತೆ ಯಾಕೆ ಸನ್ಮಾನ ಕೇಳಿದ್ರೆ, ಅವರು ಒಂದು ಈ ಒಬ್ಬರು ಕಾನೂನು ಸಲಹೆ ಆಗಲಿ ಮತ್ತು ಉಚಿತ ಕೇಸನ್ನು ಭಾಳ ನಡೆಸಿದ್ದಾರೆ. ಹಾಗಾಗಿ ನಾನು ಏನು ಹೇಳ್ತೆ ಕೇಳಿದ್ರೆ, ನಮ್ಮ ಇಂಥ ಇವತ್ತು ದೇಶದ ಒಂದು ನ್ಯಾಯಾಂಗ ಹೇಗೆ ಕೇಳಿದ್ರೆ, ಒಂದು ಕಾನೂನು ಇದ್ರ ಮೇಲೆ ನಿಂತಿದೆ. ಅಂದರೆ ಎಲ್ಲೋ ಒಂದು ನ್ಯಾಯ ಅಂದ್ರೆ ಲಾಸ್ಟ್ ನಮ್ಮ ಕೊನೆಗಾಲದಲ್ಲಿ ನ್ಯಾಯಾಲಯ. ಭಾಳಷ್ಟು ಇವತ್ತು ಕೇಸ್ಗಳು ಏನೇನು ಇದಾಗ್ತಾ ಇದೆ ಅಂದರೆ, ಬಡವರಿಗೆ ನ್ಯಾಯ ಸಿಗುವುದಿಲ್ಲ ಹೇಳೋ ಒಂದು ಕಾಲ ಇತ್ತು. ಬಟ್ ಇವತ್ತು ಸಿಗ್ತಾ ಇದೆ. ಬಟ್ ನಾನು ಒಂದು ಸಾರ್ವಜನಿಕರು ಒಂದು ವಿನಂತಿ ಮಾಡ್ತಾ ಕೇಳಿದ್ರೆ, ಖಾಲಿ ನಿಮ್ದೊಂದು BPL card ಇದ್ರೆ ಸಾಕು, ನಾವು ಸಿವಿಲ್ ಕೋರ್ಟಿಂದ ಸುಪ್ರೀಂ ಕೋರ್ಟಿಗೆ ಹೋಗ್ಬೋದು. ಹಾಗಾಗಿ ನೀವು ಅದನ್ನು ಒಂದು ಉಪಯೋಗ ಪಡ್ಕೊಳ್ಬೇಕಂತ ನಾನು ಒಂದು ವಿನಂತಿ ಮಾಡ್ತೇನೆ.
ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕಾರ್ಯಕರ್ತ ಸುಧಾಕರ್ ನಾಯ್ಕ್, ನಿವೃತ್ತ ಸರ್ಕಾರಿ ಅಧಿಕಾರಿ ನಾಗೇಶ್, ಪ್ರಮುಖರಾದ ಶ್ರೀಧರ್ ಪಟ್ಗಾರ್, ನಾಗೇಶ್ ನಾಯ್ಕ್ ಚಿತ್ರಗಿ, ಮುನ್ನಾ ಸಾಬ್, ಅಮೀನ್ ಇತರರು ಇದ್ದರು. Canara Plus News, Kumta.